ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Bigg Boss season 10ನಲ್ಲಿ ವಿನ್ ಆಗುವಂಥ ಕಂಟೆಂಟ್ ನಂಬರ್ 1 ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇದೆ. ಯಾಕಂದರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದ್ರಿಂದ ವರ್ತೂರ್ ಸಂತೋಷ್ ಅವರ ತುಂಬ ವೀಡಿಯೋಗಳು ವೈರಲ್ ಆಗ್ತಾ ಇದೆ ಅಂತಲೂ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ನಾನು ಹೇಳುವಂಥ ಕೆಲವೊಂದು ನಿಮಗೆ ಪಾಯಿಂಟ್ಗಳನ್ನ ಹೇಳ್ತಾ ಇದ್ದೀನಿ. ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸಲ್ಲಿ ವಿನ್ ಆಗುವಂಥ ಕಾರಣ ಏನಪ್ಪ ಅಂದರೆ, ವರ್ತೂರ್ ಸಂತೋಷ್ ಅವರಿಗೆ ತುಂಬ ಹಿಂದಿನ ದಿನಗಳಲ್ಲಿ ವರ್ತೂರ್ ಸಂತೋಷ್ ಅವರು ಯಾರು ಅಂತ ಕರ್ನಾಟಕದ ಜನತೆಗೆ ಸ್ವಲ್ಪ ಜನಕ್ಕೆ ಗೊತ್ತಾಯಿತು. ಆದರೆ ಯಾವಾಗ ಹುಲಿ ಉಗುರು ಅನ್ನೋ ಒಂದು ಹೆಸರಿನಲ್ಲಿ ವರ್ತೂರ್ ಸಂತೋಷ್ ಅವರು ತುಂಬಾ ಪಾಪ್ಯುಲರ್ ಆಗಿ ಬೆಳೆದುಬಿಟ್ರು. ಅದೇ ಇಂದ ಬಿಗ್ ಬಾಸ್ ಮನೆಯಿಂದ ಆ ವರ್ತೂರ್ ಸಂತೋಷ್ ಅವ್ರನ್ನ ಹೊರಗಡೆ ಹಾಕಿದರು ಕಿಡಿಗೇಡಿಗಳು. ಯಾಕೆಂದರೆ ಬಿಗ್ ಬಾಸಲ್ಲಿ ವಿನ್ ಆಗ್ತಾರೆ ಅಂತ ಒಂದು ಕಾರಣಕ್ಕೋಸ್ಕರ ವರ್ತೂರ್ ಸಂತೋಷ್ ಅವ್ರನ್ನ ಹೊರಗಡೆ ಹಾಕೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ದೇವ್ರ ದಯದಿಂದ ಮತ್ತೆ ಬಿಗ್ ಬಾಸಲ್ಲಿ ಮತ್ತೆ ರೀ ಎಂಟ್ರಿ ಕೊಟ್ಟ ವರ್ತೂರ್ ಸಂತೋಷ್ ಅವರು. ವರ್ತೂರ್ ಸಂತೋಷ್ ಅವರಿಗೆ ನಾನು ಹೇಳೋದೇನಪ್ಪ ಅಂದರೆ, ವರ್ತೂರ್ ಸಂತೋಷ್ ಅವರು ಖಂಡಿತವಾಗಲೂ ವಿನ್ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ವರ್ತೂರ್ ಸಂತೋಷ್ ಅವರು ಇಡೀ ಕರ್ನಾಟಕದ ಜನತೆ ಬೆನ್ನಿಂದ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ತುಂಬ ಜನರು ವರ್ತೂರ್ ಸಂತೋಷ್ ಅವರು ವಿನ್ ಆಗಲಿ ಅಂತ ಆರೈಕೆ ಮಾಡ್ತಾರೆ. ವರ್ತೂರ್ ಸಂತೋಷ್ ಅವರು ವಿನ್ ಆಗಲಿ ಅಂತ ನಾನು ಸುತ್ತ ಬಯಸ್ತಾ ಇದ್ದೀನಿ. ನನ್ನ ವೀಡಿಯೋನ.